ಇವಾಗ ಮಧುಮೇಹದಿಂದ ಒಬೆಸಿಟಿ ಅಂದರೆ ತೂಕ ಜಾಸ್ತಿ ಆಗೋದ್ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂತ ನೋಡೋಣ. ಸೊ ಒಬೆಸಿಟಿಯಲ್ಲಿ ಏನಾಗುತ್ತೆ ಅಂದರೆ ಯೂಶ್ವಲಿ ಅದು ವೆಸ್ಟರ್ನೈಸೇಷನಲ್ಲಿ ಪಿತ್ತ ಪ್ರಕೋಪ ಜಾಸ್ತಿ ಆಗಿರಬಹುದು, ಅದಕ್ಕೆ ಅಗ್ನಿ ಮಾಂದ್ಯ ಆಗಿರುತ್ತೆ. ಅಂದರೆ ಜಾಠರ ಅಗ್ನಿ ಏನಿರುತ್ತೆ ನಮ್ಮದು ಡೈಜೆಷನ್ ಪ್ರೊಸೆಸಲ್ಲಿ ಏನು ಇನ್ವಾಲ್ವ್ ಆಗಿರುತ್ತೆ ಅದು ತುಂಬ ಜಾಸ್ತಿ ಆಗಿರ್ಬೋದು, ಅಥವಾ ಅದರಲ್ಲಿ ಏನಾದರೂ ವೇರಿಯೇಷನ್ ಆಗಿಬಿಟ್ಟು ಮಂದ ಆಗಿರ್ಬೋದು, ಅದಕ್ಕೋಸ್ಕರ ವೇಟಲ್ಲಿ ತುಂಬ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಹೇಳ್ತಾರೆ. ಬಟ್ ಅಕಾರ್ಡಿಂಗ್ ಟು ನಮ್ಮ ayurveda ಅದರಲ್ಲಿ ಕಫ ಪ್ರಕೃತಿದು ಪ್ರಿಡಾಮಿನೆಂಟ್ ರೋಲ್ ಇದೆ ಅಂತ ಹೇಳಬಹುದು. ಸೊ ಇದರಲ್ಲಿ ಒಬೆಸಿಟಿಯಲ್ಲಿ ಕಫಕರ ಆಹಾರ ವಿಹಾರ ಅಂತೀವಿ. ಆಹಾರ ಅಂದರೆ ತಿನ್ನೋದ್ರಲ್ಲಿ ಅಥವಾ ದಿನನಿತ್ಯ ನಾವೇನು ಫುಡ್ ತಗೊಳ್ತಿದ್ದೀವಿ ಅದರಲ್ಲಿ ತುಂಬ ಡಾಮಿನೆಂಟ್ ರೋಲ್ ಇರುತ್ತೆ ಕಫ ಪ್ರಕೃತಿದು. ಹಾಗೆ ನಮ್ಮದು ರುಟೀನ್ ಆ್ಯಕ್ಟಿವಿಟೀಸ್ ಏನಿರುತ್ತೆ ಅದರಲ್ಲೂ ಕೂಡ ಕಫ ಪ್ರಕೃತಿದು ತುಂಬ ಡಾಮಿನೆಂಟ್ ರೋಲ್ ಇರುತ್ತೆ. ಸೊ ಕಫ ಅಂದ್ಬಿಟ್ಟು ಕೆಲವೊಬ್ಬರು ಜಸ್ಟ್ ಫ್ಲೆಮ್ ಅನ್ಕೊಂಡ್ಬಿಡ್ತಾರೆ, ಅದು ಫ್ಲೆಮ್ ಅಲ್ಲ, ಒಂದು ಪ್ರಕೃತಿ. ಇವಾಗ ವಾತ ಪಿತ್ತ ಕಫ ಅಂತ ಮೂರು ಪ್ರಕೃತಿ ಇರುತ್ತೆ ಆಯುರ್ವೇದದಲ್ಲಿ. ಅದರಲ್ಲಿ ಕಫ ಪ್ರಕೃತಿ ಅಂದರೆ ಒಂದು ಬಾಡಿ ಬಿಲ್ಡಪ್ ಹೇಗಿದೆ, ಅವ್ರದ್ದು ಏನೇನು ಡಾಮಿನೆಂಟ್ ರೋಲ್ ಇದೆ, ಕ್ಯಾರೆಕ್ಟರಿಸ್ಟಿಕ್ ಇದೆ, ಅದು ಏನು ತಿಂತಾರೆ, ಯಾವ ಥರ ಇರ್ತಾರೆ, ಅವ್ರದ್ದು ಪರ್ಸೋನ ಹೇಗಿರುತ್ತೆ, ಅವ್ರ ಪರ್ಸ್ನಾಲಿಟಿ ಹೇಗಿರುತ್ತೆ, ಅದರಲ್ಲೆಲ್ಲ ಕಂಡು ಬರ್ತದೆ ಆ ಪ್ರಕೃತಿ. ಸೊ ಯಾವ ಪ್ರಕೃತಿ ಜನರು ಯಾವ ಥರ ಇರ್ತಾರೆ ಅಂತ ಇವಾಗ ಮಾತಾಡೋಣ. ಸೊ ಕಫ ಪ್ರಕೃತಿ ಜನ ಯೂಶ್ವಲಿ ತುಂಬ ಓವರ್ ಈಟಿಂಗ್ ಮಾಡ್ತಾರೆ. ಅಂದರೆ ಅವ್ರಿಗೆ ಪದೇ ಪದೇ ಆ ಬಯಕೆ ಇರುತ್ತೆ. ಇವಾಗ ನಾನು ತಿಂದಿದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅವರಿಗೆ ತಿನ್ಬೇಕನ್ಸುತ್ತೆ. ಯಾಕಂದರೆ ಪಿತ್ತ ಏನಿದೆ ಅಲ್ಲ ಅವ್ರದ್ದು ದೇಹದಲ್ಲಿ ಚೆನ್ನಾಗಿರುತ್ತೆ, ತುಂಬ ಬೇಗ ಬೇಗ ಅದು ಏನು ತಿಂತಿದ್ದಾರೆ ಫುಡ್ಡು ಅದು ಡೈಜೆಷನ್ ಆಗುತ್ತೆ. ಸೊ ಅದಕ್ಕೆ ಪದೇ ಪದೇ ಅವರು ಮತ್ತೆ ರುಟೀನ್ ಲೈಕ್ ಓವರ್ ಈಟಿಂಗ್ ಅಂತಾರೆ. ಇವಾಗ ಜಸ್ಟ್ ಸ್ವಲ್ಪ ಹೊತ್ತು ಹಿಂದೆ ಏನಾದರೂ ತಗೊಂಡಿದ್ದಾರೆ, ಬಟ್ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಅವ್ರು ಮತ್ತೆ ತಗೋಬೇಕು ಅಂತ ಇರುತ್ತೆ ಊಟ. ಅವ್ರಿಗೆ ಏನು ಲೈಕ್ ಏನು ಕಾನ್ಷಿಯಸ್ಲಿ ಅಂತ ಹೇಳೋಕ್ಕಾಗಲ್ಲ, ಕಾನ್ಷಿಯಸ್ಲಿ ಅವ್ರು ಮಾಡ್ತಾ ಇರಲ್ಲ, ಬಟ್ ಪದೇ ಪದೇ ಅವರಿಗೂ ಆ ಹಸಿವು ಕಾಡೋದ್ರಿಂದ ಅವರು ಇಂಟೇಕ್ ಮಾಡ್ತಾನೆ ಇರ್ತಾರೆ. ಮತ್ತು ಅವ್ರದ್ದು ಯಾವ ಥರ ಇರುತ್ತೆ ಬಾಡಿ ಬಿಲ್ಡಪ್ ಅಂದರೆ ಯೂಶ್ವಲಿ ಸ್ವಲ್ಪ ಒಬೆಸೆ ಅಂತ ಹೇಳ್ಬೋದು, ಸ್ವಲ್ಪ ದಪ್ಪನೇ ಇರ್ತಾರೆ. ಅವ್ರದ್ದು ದೇಹದಿಂದ ಸ್ವೆಟ್ಟಿ ಸ್ಮೆಲ್ ಅಂದರೆ ಸ್ವಲ್ಪ ಈ ಥರ ಬೆವ್ರು ವಾಸನೆ ಬರ್ತಾನೆ ಇರುತ್ತೆ, ದುರ್ಗಂಧಿತ ಬೆವರು ವಾಸನೆ ಅಂತ ಹೇಳ್ಬೋದು. ಮತ್ತು ಅವರು ಸ್ಕಿನ್ ಏನಿರುತ್ತೆ ಸ್ವಲ್ಪ ಆಯಿಲಿ ಫಾರ್ಮಲ್ಲೇ ಇರುತ್ತೆ, ಆಯಿಲಿ ಸ್ಕಿನ್ ಅಂತ ಹೇಳ್ಬೋದು. ಬಟ್ ಅವ್ರದ್ದು ಸ್ಕಿನ್ನಿಂದ ಒಂಥರ ಲಸ್ಟ್ರಸ್ ಅಂದರೆ ಶೈನಿ ಅಪಿಯರೆನ್ಸ್ ಇರುತ್ತೆ. ಯಾಕಂದರೆ ಕಫ ದೇಹದಲ್ಲಿ ಜಾಸ್ತಿ ಆದಾಗ ಅದು ಆಯಿಲಿನೆಸ್ ಕಂಡು ಬರುತ್ತೆ, ಲಸ್ಟ್ರಸ್ ಇರುತ್ತೆ. ಅವ್ರ ದೇಹ ಈ ಥರ ಮಾಮೂಲಿ ಡ್ರೈ ಆಗಿರೋದಿಲ್ಲ. ಅವರಿಗೆ ತುಂಬ ಎದ್ದೇಳೋದ್ರಲ್ಲಿ ಕುತ್ಕೊಳ್ಳೋದ್ರಲ್ಲಿ ತುಂಬ ಆಯಾಸ, ತುಂಬ ಸುಸ್ತಾಗ್ತಾ ಇರುತ್ತೆ. ಈ ಥರ ಜಾಯಿಂಟ್ಸ್ ಏನಿರುತ್ತಲ್ಲ, ಜಾಯಿಂಟ್ಸಲ್ಲಿ ಎಲ್ಲ ಜಾಯಿಂಟ್ಸಲ್ಲಿ ಅವರಿಗೆ ಖಂಡಿತ ಪೇನ್ ಇದ್ದೇ ಇರುತ್ತೆ. ತುಂಬ ಬಾಡಿಯಲ್ಲಿ ಸುಸ್ತು ಕಂಡು ಬರ್ತಾನೆ ಇರುತ್ತೆ. ಕೆಳಗೆ ಕುತ್ಕೊಂಡ್ರೆ ಅಂದರೆ ಮೇಲೆ ಕುತ್ಕೊಳ್ಳೋಕ್ಕೆ ಎದ್ದೇಳೋಕ್ಕೆ ತುಂಬ ಸಮಯ ತಗೊಳ್ತಾರೆ. ಹಾಗೆ ಮೇಲೆ ಕುತ್ಕೊಂಡಿದ್ರು ಮೇಲಿಂದ ಕೆಳಗೆ ಕುತ್ಕೊಳ್ಳೋಕ್ಕೆ ತುಂಬ ಸಮಯ ತಗೊಳ್ತಾರೆ. ಸೊ ಅವರು ತುಂಬ ಆ್ಯಕ್ಟಿವ್ ಇದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ.
ಸೊ ಈ ಥರ ಅವ್ರದ್ದು ಬಾಡಿ ಬಿಲ್ಡಪ್ ಇರುತ್ತೆ. ಅವ್ರು ತಗೋರೋ ಊಟ ಆಗಲಿ, ಏನಾದರೂ ಲಿಕ್ವಿಡ್ಸ್ ಇಂಟೇಕು ಆ ಥರನೇ ಗುರುತ್ವ ಇರುತ್ತೆ ಅದರಲ್ಲಿ, ಅಂದರೆ ಹೆವಿನೆಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಅವ್ರ ಬಾಡಿನೂ ಅವರಿಗೆ ತುಂಬ ಹೆವಿಯಾಗಿ ಫೀಲ್ ಆಗುತ್ತೆ. ಈವನ್ ಅವ್ರದ್ದು ಡೈಲಿ ರುಟೀನ್ಸ್ ಹೇಗಿರುತ್ತಂದರೆ ಅವ್ರಿಗೆ ಯಾವುದು ಚಿಂತೆ ಇರಲ್ಲ, ಮಾನಸಿಕ ಸ್ಥಿತಿ ಅವ್ರದ್ದು ತುಂಬ ರಿಲ್ಯಾಕ್ಸ್ಡ್ ಆಗಿರ್ತಾರೆ ಅವರು, ಯಾವುದು ಅಷ್ಟೊಂದು ಚಿಂತೆ ಇರಲ್ಲ ಅವರಿಗೆ. ಮತ್ತು ಆ್ಯಕ್ಟಿವಿಟೀಸಲ್ಲಿ ದಿವಾಸ್ವಪ್ನ ಅಂತೀವಿ ನಾವು, ಅಂದರೆ ಮಧ್ಯಾಹ್ನ ಮಲಗೋದು. ಯೂಶ್ವಲಿ ನಾವು ಹೇಳ್ತೀವಿ, ನೀವು ಎಷ್ಟು ರಾತ್ರಿ ಮಲಗ್ತೀರಾ, ಎಷ್ಟು ಡೇಯಲ್ಲಿ ಆ್ಯಕ್ಟಿವ್ ಇರ್ತೀರಾ, ಅವೆರಡು ಕೋರಿಲೇಟ್ ಆಗಿರ್ತವೆ. ಬಟ್ ಯಾವಾಗ ನೀವು ದಿವಸ್ವಪ್ನ ಮಾಡ್ತೀರಾ ಅಂದರೆ ಮಧ್ಯಾಹ್ನ ಚೆನ್ನಾಗಿ ಊಟ ಆಗಿಬಿಟ್ಟು ಹೆವಿಯಾಗಿ ನೀವು ಊಟ ತೊಗೊಂಬಿಟ್ಟು ಮಲಗಿಬಿಡ್ತೀರಾ, ನಿಮ್ಮದು ಪ್ರೊಡಕ್ಟಿವಿಟಿ ಅಂದರೆ ನೀವು ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ ಅದರಲ್ಲಿ ಪ್ರೊಡಕ್ಟಿವಿಟಿ ಕೂಡ ಕಡಿಮೆ ಆಗಿ ಕಾಣ್ಬೋದು. ಯಾವಾಗ ಈ ಥರ ಅವರು ಎಲ್ಲ ರುಟೀನ್ಸ್ ಮಾಡ್ತಾ ಇರ್ತಾರೆ, ಅನ್ನೋಯಿಂಗ್ಲಿ ಆರ್ ನೋಯಿಂಗ್ಲಿ, ಗೊತ್ತಿಲ್ಲದೆ ಇರೋದ್ರ ಆಗಲಿ ಅಥವಾ ಗೊತ್ತಿದ್ಬಿಟ್ಟೆ ಮಾಡೋದಾಗಲಿ, ಮಾಡಬೇಕಾದ್ರೆ ಅವ್ರಿಗೆ ಏನೂ ಅನ್ಸೋದಿಲ್ಲ. ಬಟ್ ಮಾಡಾದಮೇಲೆ ಯಾವಾಗ ಇದು ಎಲ್ಲ ಪರಿಣಾಮ ನೆಗೆಟಿವ್ ಆಗಿ ಬೀಳ್ತಾ ಇರುತ್ತೆ, ಅವ್ರದ್ದು ವರ್ಕ್ ಆಗಲಿ ಅವ್ರದ್ದು ದೇಹದ ಮೇಲಾಗಲಿ, ಇವೆಲ್ಲ ವರ್ಕ್ ಮತ್ತು ದೇಹದ ಮೇಲೆ ನೆಗೆಟಿವ್ ಆಗಿ ಪರಿಣಾಮ ಬೀಳ್ದಾಗ ಅವಾಗ ಮಾನಸಿಕ ರೀತಿಯಲ್ಲಿನೂ ತುಂಬ ನೆಗೆಟಿವ್ ಆಗಿಯೇ ಪರಿಣಾಮ ಬೀಳುತ್ತೆ. ಆವಾಗ ಅವರಿಗೆ ಇದು ಒಬೆಸಿಟಿಯಿಂದ ಏನು ಆಗ್ತಾ ಇದೆ ಅಲ್ಲ, ಅದು ತುಂಬ ಕೆಟ್ಟದಾಗಿ ಪರಿಣಾಮ ಬೀಳುತ್ತೆ. ಇವಾಗ ವಾತ ಪ್ರಕೃತಿ ಇದ್ದವರು ಒಬೆಸಿಟಿಯಿಂದ ಹೇಗೆ ಡೀಲ್ ಮಾಡ್ತಿರ್ತಾರೆ, ಅವ್ರು ಯಾವ ಥರ ಅವ್ರದ್ದು ಆಹಾರ ಇರುತ್ತೆ, ಯಾವ ಥರ ಅವ್ರದ್ದು ವಿಹಾರ ಇರುತ್ತೆ ಅಂತ ನೋಡೋಣ. ಸೊ ಅವ್ರದ್ದು ಫುಡ್ ಐಟಮ್ಸಲ್ಲಿ ತುಂಬ ಕ್ಷಾರ ಪ್ರಮಾಣ ನಾವು ನೋಡ್ಬೋದು, ಅಲ್ಕಲೈನ್ ಕಂಟೆಂಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಮತ್ತು ಡ್ರೈ ಫಾರ್ಮಲ್ಲಿ ಫುಡ್ ಇರುತ್ತೆ ಅವ್ರದ್ದು. ಮತ್ತು ಅವ್ರ ವಿಹಾರನೂ ನೋಡ್ಬೋದು, ತುಂಬ ಡ್ರೈ ಏರಿಯಾಸಲ್ಲಿ ಓಡಾಡೋದು, ತುಂಬ ಇವಾಗ ಸನ್ನಿ ಅಂತೀವಿ, ತುಂಬ ಬಿಸಿಲುಗಾಲದಲ್ಲಿ ಓಡಾಡೋದು, ಆ ಥರ ಎಲ್ಲ ಜಾಸ್ತಿ ಇರುತ್ತೆ. ಮತ್ತು ತುಂಬ ಗಾಳಿ, ತುಂಬ ಡಸ್ಟ್ ಆಗಲಿ ಆ ಥರ ಜಾಗದಲ್ಲಿ ಇರೋದು ತುಂಬ ಜಾಸ್ತಿ. ಹಾಗೆ ಪಿತ್ತ ಪ್ರಕೋಪ ಅಥವಾ ಪಿತ್ತ ಪ್ರಕೃತಿ ಇದ್ದವ್ರದ್ದು ಹೇಗಿರುತ್ತಂದರೆ ತುಂಬ ಅವರು ಫ್ರೈಡ್ ಫುಡ್ ಅನ್ಬೋದು, ತುಂಬ ಎಣ್ಣೆ ಯೂಸ್ ಮಾಡಿ ಅವರು ಊಟ ಮಾಡ್ತಿರ್ತಾರೆ, ತುಂಬ ಖಾರ ಇರಬೇಕು ಅವ್ರ ಊಟದಲ್ಲಿ, ತುಂಬ ಉಪ್ಪು ಇರಬೇಕು ಅವ್ರ ಊಟದಲ್ಲಿ. ಹಾಗೆ ಅವರು ಜಂಕ್ ಆಚೆ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಿರ್ತಾರೆ. ಅವ್ರದ್ದು ಬಾಡಿಯಲ್ಲಿ ಗ್ಯಾಸ್ಟ್ರಿಕ್ ಜಾಸ್ತಿ ನಾವು ಕಾಣ್ಬಹುದು, ಪಿತ್ತ ಅಂಶ ಜಾಸ್ತಿ ಆಗುತ್ತೆ, ಆ ಲವಣ ಅಂಶ ಏನಿರುತ್ತಲ್ಲ ಅದು ತುಂಬ ಜಾಸ್ತಿ ಕಾಣ್ಬೋದು. ಅವರು ತುಂಬ ಟಾಕೆಟಿವ್ ಇರ್ತಾರೆ, ತುಂಬ ತುಂಬ ಮಾತಾಡ್ತಾರೆ, ಅವ್ರದ್ದು ಬಾಡಿ ಬಿಲ್ಡಪ್ ಆ ಥರ ಇರುತ್ತೆ, ತುಂಬ ಮಾತಾಡ್ತಾರೆ. ಅವ್ರದ್ದು ಹೇರ್ ಹೇಗಿರುತ್ತೆ ಅಂದರೆ ತುಂಬ ಥಿನ್ ಆಗಿರ್ಬೋದು, ಆ ಥರ ಇರುತ್ತೆ. ಇವಾಗ ಕಫ ಪ್ರಕೃತಿ ಇರ್ತಾರೆ, ಅವರು ತುಂಬ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಜಾಸ್ತಿ ತಗೊಳ್ತಿರ್ತಾರೆ. ಹಾಲು ಆಗಲಿ, ಮೊಸರು ಆಗಲಿ, ಪನೀರ್ ಆಗಲಿ, ಆ ಥರ ಕಂಟೆಂಟ್ ಜಾಸ್ತಿ ಇರುತ್ತೆ, ಫ್ಯಾಟಿ ಕಂಟೆಂಟ್ ಸ್ವಲ್ಪ ಜಾಸ್ತಿ ತಗೊಳ್ತಾ ಇರ್ತಾರೆ. ಸೊ ಮತ್ತು ಅವ್ರದ್ದು ಆ್ಯಕ್ಟಿವಿಟೀಸಲ್ಲಿ ತುಂಬ ಲೇಸಿನೆಸ್ ಕಾಣ್ಬೋದು. ಯಾವುದೇ ಒಂದು ಕೆಲಸ ಇದ್ದರೆ ಅವರು ಪಟಂತ ಅದನ್ನು ಮಾಡಿಬಿಡೋದಿಲ್ಲ, ತುಂಬ ಈಸಿಲಿ ಹೋಗ್ತಾರೆ, ತುಂಬ ಟೈಮ್ ತಗೊಳ್ತಾರೆ ಆ್ಯಂಡ್ ತುಂಬ ಖುಷಿಯಾಗಿರ್ತಾರೆ, ಏನೂ ಬೇಜಾರಿರೋದಿಲ್ಲ, ಅವರು ತುಂಬ ಖುಷಿ ಖುಷಿಯಾಗಿ ಆ ಥರ ಇರ್ತಾರೆ. ಅದು ಕಫನ ಪ್ರಮೋಟ್ ಮಾಡುತ್ತೆ. ಯಾವಾಗ ಕಫ ಪ್ರಮೋಟ್ ಆಗುತ್ತೆ ಆವಾಗ ಒಬೆಸಿಟಿ ತುಂಬ ಪ್ರಾಮಿನೆಂಟಾಗಿ ಕಾಣುತ್ತೆ. ಮತ್ತು ಅದನ್ನು ನಾವು ಎಡಿಪೋಸ್ ಟಿಶ್ಯೂ ಏನಿರುತ್ತೆ ನಮ್ಮ ಬಾಡಿಯಲ್ಲಿ, ಸೊ ಅದು ಎಷ್ಟು ಪ್ರಮಾಣದಲ್ಲಿ ಬಿಲ್ಡಪ್ ಆಗಿಬಿಡತ್ತೆ ಅಂದರೆ ಅದು ಆಮೇಲೆ ನಾವು ಕಡಿಮೆ ಅದನ್ನು ಟ್ರೀಟ್ಮೆಂಟ್ ತೊಗೊಂಡು ನಾವು ಕಡಿಮೆ ಮಾಡಬೇಕಾಗತ್ತೆ ಅಥವಾ ಇಂಟೆನ್ಸ್ ವರ್ಕೌಟ್ ಮಾಡಬೇಕಾಗತ್ತೆ ನಾವು. ಅಷ್ಟು ನಮ್ಮದು ದೇಹದಲ್ಲಿ ಅದು ಎಡಿಪೋಸ್ ಟಿಶ್ಯೂ ಬಿಲ್ಡಪ್ ಆಗಿಬಿಡುತ್ತೆ. ಸೊ ಒಂದು ಫಾರ್ಮ್ ಆಫ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ಬೋದು, ಉದ್ವರ್ತನ ಅಂತೀವಿ ಅದಕ್ಕೆ ನಾವು. ಅದು ಪಾಡ್ ಫಾರ್ಮ್ ಆಫ್ ಮಸಾಜ್. ಇವಾಗ ಯೂಶ್ವಲಿ ನಾವು ಅಭ್ಯಂಗ, ಹರ್ಬಲ್ ಮಸಾಜ್ ಮೇಲಿಂದ ಕೆಳಗಡೆ ಮಾಡ್ತಾ ಇರ್ತೀವಿ, ಬಟ್ ಇದು ಉದ್ವರ್ತನದಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ನಾವು ಹೋಗಬೇಕು, ಅದು ಮಸಾಜ್ ಫಾರ್ಮ್ ಆ ಥರ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ, ನಮ್ಮದು ಎಡಿಪೋಸ್ ಟಿಶ್ಯೂ ಏನು ತುಂಬ ಜಾಸ್ತಿ ಅಕ್ಯುಮುಲೇಟ್ ಆಗಿಬಿಡುತ್ತೆ, ಅದನ್ನು ತುಂಬ ನಾವು ಪೋರ್ಸ್ ಎಲ್ಲ ಓಪನ್ ಮಾಡಿ ರಬ್ಬಿಂಗ್ ಮಾಡಿಬಿಟ್ಟು ಅದು ಹೀಟ್ ಜನ್ರೇಟ್ ಮಾಡಿಬಿಟ್ಟು ಅದನ್ನು ಕರಗಿಸೋ ಥರ ಅದು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇವಾಗ ನೆಕ್ಸ್ಟ್ ಮೇನ್ ಏನು ಮಾಡಬೇಕು ಅಂದರೆ, ನೀವು ಕರೆಕ್ಟಾಗಿ ನಿಮ್ಮದು ವೇಟ್ ಮೆಷರ್ಮೆಂಟ್ಸ್ ಏನಿರುತ್ತೆ, ವೇಟ್ ನಿಮ್ಮದು ಮಂತ್ಲಿ ನೀವು ವೇಟ್ ಚೆಕಪ್ಸ್ ಮಾಡ್ತಾ ಇರಬೇಕು. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು, ಈ ಮಂತ್ ನಾನು ಎಷ್ಟಿದ್ದೆ, ನೆಕ್ಸ್ಟ್ ಮಂತ್ ನಾನು ಎಷ್ಟು ಕಡಿಮೆ ಆಗಬೇಕು ಅದು ನೀವು ಮಾನಿಟ್ರ್ ಮಾಡ್ತಾನೆ ಇರಬೇಕು. ಸೊ ಕಾನ್ಷಿಯಸ್ಲಿ ಅಥವಾ ಸಬ್ಕಾನ್ಷಿಯಸ್ಲಿ ಇದು ನಿಮ್ಮ ತಲೆಯಲ್ಲಿ ಇರಬೇಕು, ನಾನು ಎಷ್ಟು ವೇಟ್ ಇದ್ದೀನಿ, ಎಷ್ಟು ಜಾಸ್ತಿ ಇದೆ. ಯಾಕಂದರೆ ಅದು ಮತ್ತೆ BP ಜಾಸ್ತಿ ಆಗಿಬಿಟ್ಟು ಅಥವಾ ಹಾರ್ಟ್ ಮೇಲೆ ಇಶ್ಯೂಸ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಮತ್ತೆ ಅದರಿಂದ ನಮಗೆ ನಮ್ಮ ಜಾಯಿಂಟ್ಸ್ ಪೇನ್ ಕೂಡ ಜಾಸ್ತಿ ಆಗುತ್ತೆ.